ಸ್ವಲ್ಪ ಹಿಂದೆ.
ಕೊಡಿ. ನಮ್ಮ ಅಖಿಲ ಭಾರತ ಸಾಹಿತ್ಯ ಪರಿಷತ್, ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕನ್ನಡ ರಥ ನಮ್ಮ ಜಿಲ್ಲೆಗೆ 19ನೇ ತಾರೀಕು ಆಗಮನ ಆಗ್ತಾ ಇದೆ. ಹಾಗೆಯೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿಗೆ 20ನೇ ತಾರೀಕು 11:30ಗೆ ಆಗಮನ ಆಗ್ತಾ ಇದೆ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾರ್ವಜನಿಕರು, ಶಾಲಾ ಮಕ್ಕಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಹಾಗೂ ಈ ರಥಕ್ಕೆ ಗೌರವ ಸಲ್ಲಿಸುವ ಮೂಲಕ ಕನ್ನಡಾಂಬೆಯ ಒಂದು ಎಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಎಲ್ಲರನ್ನೂ ಕೋರ್ತೀನಿ. ನಡೆಸ್ಕೊಂಡಿದ್ದೀವಿ. ಈ ಬಾರಿ ಸ್ವಲ್ಪ ವಿಶೇಷ ಏನು ಅಂದರೆ, ನಮ್ಮ ಕನ್ನಡ ರಾಜ್ಯೋತ್ಸವ ಹಬ್ಬದ ಸಮಯದಲ್ಲಿ ಇದ್ದಿದ್ದರಿಂದ ಅವತ್ತು ಸಿಂಪಲ್ ಏನಲ್ಲ, ಚೆನ್ನಾಗಿ ಆಯಿತು ಇಲ್ಲೇ ಅದು. ಆದರೆ ಓಪನ್ ಸ್ಟೇಜಲ್ಲಿ ಆಗಿರಲಿಲ್ಲ. ಅವತ್ತು ಮಾಡಬೇಕು ಅನ್ನೋದು ನಿಮ್ಮದೆಲ್ಲ ಕೋರಿಕೆ ಇದೆ. ಕಳೆದ ಬಾರಿ ನಾವೇನು ಮಾಡಿದ್ವಿ, ಸಮ್ಮೇಳನ ಸಂಬಂಧಪಟ್ಟಂತೆ, ಅಂದರೆ ಜ್ಯೋತಿಗೆ ಸಂಬಂಧಪಟ್ಟಂತೆ ಓಪನ್ ಸ್ಟೇಜಲ್ಲಿ ಮಾಡಿದ್ವಿ. ಓಡಾಡಲಿಕ್ಕೆ ಆ ಸರ್ಕಲಲ್ಲಿ ಕಷ್ಟ ಆಗಬಾರ್ದು ಅನ್ನೋ ಉದ್ದೇಶ ಅಲ್ಲಿ ಬ್ಲಾಕ್ ಮಾಡಿ ಮುಂಚೆ ನಮ್ಮ ಕಳೆದ ಬಾರಿ ರಥ ಬಂದಾಗ ಮಾಡಿದಾಗ ಓಪನ್ ಸ್ಟೇಜ್ ಮಾಡಿದ್ವಿಲ್ಲ, ಆ ಕಾರ್ಯಕ್ರಮಕ್ಕೆ ನಾನು ಕೇಳ್ತಾ ಇರೋದು ಮಧ್ಯಾಹ್ನದ ಕಾರ್ಯಕ್ರಮಕ್ಕೆ ಯಾವುದು ಸೂಕ್ತ? ರಥ ಬರೋದು
ಕಾಲೇಜ್ ಮಕ್ಕಳು ಮತ್ತು ಪ್ಲಸ್ ನಮ್ಮ ಸಂಘ ಸಂಸ್ಥೆಗಳು ಪದಾಧಿಕಾರಿಗಳು ಬಂದಾಗ ರಥ ಸೀದಾ ಬಸ್ ಸ್ಟ್ಯಾಂಡಿಂದ ಸ್ಟೇಡಿಯಂ ಹತ್ರಕ್ಕೆ ಹೋದಾಗ ಸ್ಟೇಡಿಯಮಲ್ಲಿ 1,000 ಜನ ಮಕ್ಕಳು ಇರ್ತಾರೆ. ಇನ್ನು high school, PUC, degree college ತುಂಬ ಚೆನ್ನಾಗಿ ಕಾಣಿಸುತ್ತೆ ಸರ್. ಸ್ಟೇಡಿಯಮಲ್ಲಿ ಮಾಡಿದ್ರೆ ಚೆನ್ನಾಗಿ.
ಅದು ನಿರೀಕ್ಷೆ ಇರೋದ್ರಿಂದ ಅದ್ರ ಬದಲಾಗಿ
ಕೋಟೆ ವೃತ್ತದಲ್ಲಿ ಮಾಡಿ. ಅಂದರೆ ಮಳೆ ಬಂದರೂ ಕೂಡ ಸ್ಕೂಲ್ ಒಳಗಡೆ ಅಲ್ಲಿ ಹೊರಟೋಗ್ಬಿಡ್ಬೋದು.
ಸೊ ಅದೇ ಜನ
ಇಲ್ಲಿಂದ 11:30ವರೆಗೂ ಲಕ್ಕಳಿ ಗೇಟ್ ಹತ್ರ ರಥ ಬರುತ್ತೆ ಸರ್.
ಓಕೆ.
ಅಲ್ಲಿ ನಾವು ಹೋಗ್ಬಿಟ್ಟು ಅಲ್ಲಿ ಅದನ್ನು ಬರಮಾಡಿಕೊಂಡು ಅಲ್ಲಿಂದ ಮಾಮೂಲಿ ಇಲ್ಲಿ ಬೇಕ್ರಿ, ದೊಡ್ಡ ಬೇಕ್ರಿ ಹತ್ರ ಮಕ್ಕಳನ್ನೆಲ್ಲ ಅಲ್ಲಿ ಬರೋ ಥರ.
ಆ ಬೇಕರಿಯಿಂದಲೇ ಸಾಕಲ್ಲ?
BO office ಹತ್ರ ಎಲ್ಲ ಹೇಳಿದ್ರೆ ನಾವು ಬೈಕ್ಗಳಲ್ಲಿ ಕರ್ಕೊಂಡು ಬಂದ್ಬಿಟ್ಟು ಅಲ್ಲಿಂದ ಕಲಾ ತಂಡಗಳು, ಹೋದ ವರ್ಷ ಹೇಗೆ ಮಾಡಿದ್ವಿ, ಹೋದ ಸರಿ ಕಲಾ ತಂಡಗಳಿಂದ ಮೆರವಣಿಗೆ ಬರ್ತಕ್ಕಂಥ ಸರ್ ವೇದಿಕೆ ಕಾರ್ಯಕ್ರಮ ಇರಬೇಕು.
ಎರಡು ಆಪ್ಷನ್. ಒಂದು ಬ್ಲಾಕ್ ಮಾಡಿ, ಲಾಸ್ಟ್ ಟೈಮ್ ಕನ್ನಡ
ಒಂದು ದೊಡ್ಡದಾಗಿ ವೇದಿಕೆ
ಅಲ್ಲ, ಅದು ಮಾಡ್ಬೋದು. ಮಾಡಿದ್ರೆ ನಿಮಗೆ ಮೂವ್ಮೆಂಟ್ಗೆ, ಅದು ರಥ ಮೂವ್ಮೆಂಟ್ಗೆ ಬ್ಲಾಕ್ ಆಗುತ್ತೆ.
ಇಲ್ಲ ಸರ್, ಈ ಕಡೆ ರಥ ಈಗ ಬಂದ್ಬಿಡ್ತೈತಲ್ಲ ಸರ್ ಮುಂದೆ.
ಯಾವ ಥರ ಮಯೂರ ಸರ್ಕಲ್ ರೋಡ್ಗೆ ಹೋಗೋ ಅವಶ್ಯಕತೆ ಇರಲ್ಲ.
ಇಲ್ಲ, ಇಲ್ಲ, ಇಲ್ಲ. ಮಕ್ಕಳೆಲ್ಲ ಆ ಕಡೆ ಹೋಗ್ತಾರೆ. ಅವಾಗ ವೇದಿಕೆ ಕಾರ್ಯಕ್ರಮ ಮಾಡಿಬಿಟ್ಟು ಅಲ್ಲಿ
ಅದಕ್ಕೆ ನೀವು ಮೈಸೂರು ಏನೋ ನಮ್ಮ ಮಯೂರ ಸರ್ಕಲ್ಗೆ ಬಟ್ ವೆಹಿಕಲ್ ಅದ್ರ ಮುಂದೆ ಬರಲ್ಲ, ಹಿಂದೆ ನಿಲ್ಲಿಸ್ಬೋದು ಅಷ್ಟೇ.
ಪೂರ್ವಕ್ಕೆ. ವೇದಿಕೆ ಕಾರ್ಯಕ್ರಮ ಮುಗಿಸ್ಕೊಂಡು ರಥನ ಮುಂದೆ ಹಾಗೆ ಮೆರವಣಿಗೆ ಮಾಡಿ.
ಆಮೇಲೆ ಕೊಟ್ಟಿದ್ದಾರೆ ರಥಕ್ಕೆ. 2 ದಿನದಲ್ಲಿ 8 ಜಿಲ್ಲೆ ಕವರ್ ಮಾಡಬೇಕು. ನಮಗೆ ಒಂದೇ ಅವರ್ ಕೊಟ್ಟಿರೋದು.
1 ಅವರ್.
ಹಾ.
1 ಅವರ್.
ಯಾಕೆಂದ್ರೆ 2 ದಿನದಲ್ಲಿ 8 ತಾಲೂಕು ಕವರ್ ಮಾಡಬೇಕು. ಸೊ ಒಂದು ಫಸ್ಟ್ ಡೇ ಚಿಕ್ಕಬಳ್ಳಾಪುರ ಎಂಡ್ ಆಗುತ್ತೆ. ನಮ್ದಾದ್ಮೇಲೆ ಚೇಳೂರು,
ಅಲ್ಲಿಂದ ಚೇಳೂರು, ಚೇಳೂರಿಂದ
ಚಿಂತಾಮಣಿ. ಚಿಂತಾಮಣಿ ಕರೆಕ್ಟಾ? ನಮಗೆ ಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗುತ್ತೆ.
ಇಲ್ಲ.
ಅಂದ್ರೆ ಕೋಟೆ ಸರ್ಕಲ್ ಸ್ಟಾಪ್ ಮಾಡ್ಬೇಕು.
9:30ಗೆ.
ಕರೆಕ್ಟಪ್ಪ, ನಮ್ಗೆ ಬರೋದಿಲ್ಲ 12 ಗಂಟೆಗ ಆಯ್ತು. 11:30 ಅಂದ್ರೆ ನಾವು ಮೆರವಣಿಗೆ ಕರ್ಕೊಂಡ್ ಬರೋಷ್ಟೊತ್ತಿಗೆ 12, 12:30 ಆಗೋಗುತ್ತೆ. ಅಥವಾ ಅಲ್ಲೇನಾದರೂ ಕಾರ್ಯಕ್ರಮಗಳು ಡಿಲೇ ಆಯ್ತು ಅಂದ್ರೆ ಮಧ್ಯಾಹ್ನ ಆಗುತ್ತೆ.
ಆಗುತ್ತೆ ಸರ್.
ಎಕ್ಸಾಂಪಲ್, ಎಲ್ಲದಕ್ಕೂ ನಾವು ತಯಾರಿರ್ಬೇಕು. ಸೊ ಅದಕ್ಕೆ ನಾನೇನು ಹೇಳೋದಂದ್ರೆ, ಅಲ್ಲಿ ಮತ್ತೆ 2 ತಾಲೂಕು ಆಗುತ್ತೆ. ಅವ್ರಿಗೆ ನೆಕ್ಸ್ಟ್ ಡೇ ಕೋಲಾರ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಮತ್ತೆ ನಮಗೆ ಫೋನ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ DC office delay ಮಾಡಿದ್ರೆ. ಅವ್ರಿಗೆ ಇನ್ ಟೈಮ್ ನಾವು ಕಳಿಸ್ತಿಲ್ಲ ಅಂದ್ರೆ ಆ ಸಮಯ ನಮಗೆ ಮ್ಯಾಕ್ಸಿಮಮ್ ಎಷ್ಟೇ ಲೇಟಿಗೆ ಬಂದರೂ ನಮ್ಗೆ ಏನು ಅವಧಿ ಕೊಟ್ಟಿದ್ದಾರೆ 1 ಅವರ್, ಆ ಅವಧಿಯಲ್ಲಿ ಅದನ್ನ ಕಳಿಸ್ಕೊಡೋ ಥರ ಆಗುತ್ತೆ.
ಅದೇ ಸರ್, ಕೋಟೆ.
ಹಾಂ, ಮತ್ತೆ
ಕೋಟೆ ಸರ್ಕಲ್ ಸ್ಟಾಪ್ ಮಾಡ್ಕೊಂಡು ಮುಂದೆ ಕಳಿಸ್ಕೊಂಡು
ಸ್ಟೇಜ್
ಕಾರ್ಯಕ್ರಮ ಆಮೇಲೆ ನಾವು
ಆಮೇಲೆ ಸ್ಟೇಜ್ ಕಾರ್ಯಕ್ರಮ ಮಾಡ್ತೀವಿ. ಕಳ್ಸ್ಕೊಟ್ಬಿಟ್ಟು ಸ್ಟೇಜ್ ಕಾರ್ಯಕ್ರಮ ಮಾಡ್ತೀವಿ.
ಬರ್ತೀವಿ. ಸಾಕಲ್ಲ? ಹಾ? ಈಗ ಏನಂದ್ರೆ ಇಲ್ಲಿ ನಾವು ಬಸ್ ಸ್ಟ್ಯಾಂಡಿಂದಲೇ ಕರ್ಕೊಂಡ್ಬಂದು ಇಲ್ಲಿ ನಿಲ್ಸಿದ್ರೆ ನಮ್ಮ ಕಾರ್ಯಕ್ರಮ ಅಟ್ಲೀಸ್ಟ್ ಒಂದು 20 ನಿಮಿಷ, 15 ನಿಮಿಷ ಎಲ್ಲ ಜನರು ನೋಡೋ ಥರ ಉಳಿಸ್ಕೊಬೋದು. ಮತ್ತು ಕೂಡ ಬೈಕಲ್ಲಿ ನಮ್ಮ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಬೈಕಲ್ಲೂ ಕೂಡ ಅದು ನಮ್ಮ ಟೌನ್ ಕೊನೆ ಬಾರ್ಡರ್ ಕಳಿಸ್ಕೊಟ್ಬಿಟ್ಟು, ಬೈಕಲ್ಲಿ ಬೇಕಾದ್ರೆ ನಡ್ಕೊಂಡು ಬರೋದು ಬೇಡ ಮಕ್ಕಳು, ಬೈಕಲ್ಲಿ ಕೆಲವರು ಹೋಗ್ಬಿಟ್ಟು ಕನ್ನಡ ಪರ ಸಂಘಟನೆ ಕಳಿಸ್ಕೊಟ್ಬಿಟ್ಟು ಬರ್ಬೋದು. ಕಾರ್ಯಕ್ರಮ ಒಂದು 10 ನಿಮಿಷ.
ಆಮೇಲೆ ಕಾರ್ಯಕ್ರಮ.
ಆಮೇಲೆ ವೇದಿಕೆ ಕಾರ್ಯಕ್ರಮ.
ಬಟ್ ಅಲ್ಲ, ನಾವು ಗ್ಯಾಪ್ ಕೊಡಬಾರ್ದು. ಇಲ್ಲಿ ಯಾರಾದರೂ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿಸ್ಬಿಡ್ಬೇಕು. ಇಲ್ಲ ಅಂದ್ರೆ ಮಕ್ಕಳು ಜನ ಹೊರಟೋಗ್ಬಿಡ್ತಾರೆ.
ಸರ್, ಜನ ಇರಲ್ಲ.
ಮಕ್ಕಳು ಏನು ಇಲ್ಲ ಅಂತ ಹೊರಟೋಗ್ಬಿಡ್ತಾರೆ. ನಾವು ಬೈಕ್ ಆ ಕಡೆ ಹೋಗ್ತಾರೆ.
ಮೊನ್ನೆ ಹಂಗೆ ಲಾಸ್ಟ್ ಟೈಮ್ ಹಂಗೆ ಆಯ್ತು.
ಎರಡು ಅದಕ್ಕೆ
ರಥ ಇಟ್ಕೊಂಡೇನೆ ಎಲ್ಲ ಜನ.
ಶುರು ಆದ್ಮೇಲೆ ಇದನ್ನ ನಿಧಾನದ ಕಳಿಸ್ಕೊಡ್ಬೇಕು.
ಏನಿಲ್ಲ.
ಸರ್, ಈಗ ಅಲ್ಲಿಂದ ಸ್ಟಾಪ್ ಮಾಡ್ಬಿಡಿ. ಜನ ಅಲ್ಲಿ ನಿಂತ್ಕೊಂತಾರೆ ಅವಾಗ.
ನಿಂತ್ಕೊಂತಾರೆ.
ಕಾರ್ಯಕ್ರಮ ಹಂಗೆ ಸ್ಟಾರ್ಟ್ ಮಾಡ್ಬೇಕು. ಇಲ್ಲ ಅಂದ್ರೆ ಮೊನ್ನೆ ತರ ಲಾಸ್ಟ್ ಟೈಮ್ ಜನ ಇರಲ್ಲ. ವೇದಿಕೆ ಕಾರ್ಯಕ್ರಮ ಟೈಮಿಗೆ 10 ಜನ ಇರಲ್ಲ.
ನೀವು ಮಾತಾಡ ಸರ್, ಒಂದು ಎರಡು
ಮುಂದೆನೆ.
ಮತ್ತೆ ಆ ರೀತಿ ಇದ್ರೆ ಈ ಕಡೆ ಬೈಪಾಸ್ ರೋಡಿಂದ ಬಂದು ಇಲ್ಲಿ ಹೈವೇ ಇದು ಮಾಡ್ಕೊಂಡು ಹಿಂಗೆ ಕೆಳಗಡೆ ಒಂದೇ ಸಲ ಹೋಗ್ಬಿಡ್ಬೋದಲ್ಲ?
ಕೋಟೆ ಸರ್ಕಲ್ ಹೆಂಗ್?
ಇಲ್ಲ.
ಮಕ್ಕಳು ನಡ್ಕೊಂಡ್ ಬಂದಿರ್ತಾರೆ. ನೀವು ಅಷ್ಟೆಲ್ಲ ಸುತ್ತಾಡ್ಸಿದ್ರೆ ಹೋಗೋ ಟೈಮ್ಗೆ ನಮಗೆ ಅದು ತುಂಬಾ ನಿಧಾನ ಆಗುತ್ತೆ ಕಳಿಸ್ಕೊಡೋದಕ್ಕೆ.
ಸರ್, ಈಗ ಪ್ರತಿ ಬರ್ತೀವಲ್ವಾ, ಈಗ ಬೈಕ್ಗಳಲ್ಲಿ ಬರೋವಂಥವ್ರು ನೇರವಾಗಿ ಇಲ್ಲಿ ತಾಲೂಕು ಆಫೀಸ್ ಹತ್ರ ಬಂದ್ರೆ ಇಲ್ಲಿಂದ ಮಕ್ಕಳನ್ನ ಕೋಟೆ ಸರ್ಕಲ್ ಮತ್ತೆ ಬಸ್ ಸ್ಟ್ಯಾಂಡ್ಗೆ ತಗೊಂಡು ಹೋದ್ರೆ ಒಂದು ಬದಲಾವಣೆಯ ಕಾರ್ಯಕ್ರಮ ಆಗುತ್ತೆ. ಪ್ರತಿ ಕಾರ್ಯಕ್ರಮ ಆ ಕಡೆಯಿಂದ
ಇಲ್ಲ, ರಥ ಹಿಂದೆ ಹೋಗೋದು ಬೇಡ, ರಥ ಒಂದೇ ಸರಿ.
ರಥ ಎಲ್ಲಿ ಬರುತ್ತೆ ನಾವು ಅಲ್ಲಿ ರಿಸೀವ್ ಮಾಡ್ಕೊಂಡು ರಥದ ಜೊತೆ ಬರ್ಬೇಕಲ್ಲ.
ಅದೇ ನಾವು ಗೇಟ್ಗಳಲ್ಲಿ ರಿಸೀವ್ ಮಾಡ್ಕೊಂಡು ಇಲ್ಲಿಂದ ಹಿಂಗೆ ಹೋಗೋದು.
ಅಲ್ಲ, ಹಿಂಗ್ ಹೋದ್ರೆ ರಥ ಈ ಕಡೆ ಹೋಗೋದು.
ರಥ ಇವಾಗ ಸರ್ಕಲ್ ಹತ್ರ ನಿಲ್ಸ್ಕೊಂಡು ಶಾಸಕರು ಮಾತಾಡ್ತಾರೆ, ದಂಡಾಧಿಕಾರಿಗಳು ಮಾತಾಡ್ತಾರೆ, ಎರಡು ನೃತ್ಯಗಳು ಇರ್ತವೆ ಅಷ್ಟೇ. ಎಲ್ಲಾನು ಒಂದು 10-20 ನಿಮಿಷದಲ್ಲಿ ಮುಗಿದೋಗುತ್ತೆ ಕಾರ್ಯಕ್ರಮ. ಆಮೇಲೆ ರಥನ ಕಳಿಸ್ಕೊಡೋದು.
ಮೊನ್ನೆ ಚಿಂತಾಮಣಿಗೆ ಹೋಯ್ತಲ್ಲ
ಒನ್ ಅವರ್ಗೆ ಸಮಯ ಸಾಕಾಗಲ್ಲ.
ಕಾರ್ಯಕ್ರಮ ಅಷ್ಟೇ. ಶಾಸಕರು ನೀವು ಮಾತಾಡ್ತೀರಿ, ಎರಡು ನೃತ್ಯಗಳಿರ್ತವೆ, ಮುಂದಕ್ಕೆ ಹೋಗ್ತಾ ಇರ್ತಾರೆ. ಕಾರ್ಯಕ್ರಮ ಮುಗಿಸ್ಕೊಂಡು ಕಲಾ ತಂಡಗಳ ಜೊತೆ ಕಳಿಸ್ಕೊಟ್ಟು ರಥನ ಕಳಿಸ್ಕೊಟ್ಬಿಡೋಣ.
ಒನ್ ಅವರ್ಗೆ
ನಾನು ಹೇಳ್ತೀನಿ, ಮಾತಾಡೋದು, ಶಾಸಕರು ಮಾತಾಡೋದು, ಮತ್ತೆ ನೃತ್ಯಗಳವರೆಗೂ ನಾವು ಇಟ್ಕೊಂಡ್ರೆ ನನಗೆ ಫೋನ್ ಬರಕ್ ಸ್ಟಾರ್ಟ್ ಆಗುತ್ತೆ.
ಇಲ್ಲ ಇಲ್ಲ, ಅಲ್ಲ, ಸ್ಟೇಜ್
ಅಲ್ಲ, ಅಲ್ಲಿವರೆಗೂ ಅಲ್ಲ, ಅಲ್ಲಿವರೆಗೂ ನೀವು ರಥನ ಇಟ್ಕೊಂಡ್ರೆ ಅಲ್ಲಿ ಅದೇ ಹೇಳ್ತಾ ಇರೋದು. ಅಲ್ಲಿವರೆಗೂ ಕಾರ್ಯಕ್ರಮ ಮುಗಿಯೋವರೆಗೂ ಇಟ್ಕೊಂಡ್ರೆ
ಕಾರ್ಯಕ್ರಮ ಏನಿದೆಯೋ ಅದನ್ನ ಮುಗಿಸ್ಕೊಂಡು ಕಳ್ಸೋದಷ್ಟೇ.
ಎಲ್ಲ 20 ನಿಮಿಷದಲ್ಲಿ ಆಗುತ್ತೆ ಸರ್.
ಆಗಲ್ಲ, ನೀವು
ರಥ ಕಳಿಸ್ಕೊಟ್ಬಿಟ್ಟು ನಾವು
ಕಾರ್ಯಕ್ರಮ, ಸ್ಟೇಜ್ ಕಾರ್ಯಕ್ರಮ ಮಿನಿಮಮ್ 1 ಅವರ್ ಆಗುತ್ತೆ.
ಇಲ್ಲ ಸರ್, ಏನು ಸರ್?
ಈಗ ಸ್ಟೇಜ್ ಕಾರ್ಯಕ್ರಮ ಮಾಡಕ್ಕೆ ಸ್ಟೇಜಲ್ಲಿ ನಾವು ಮಾಡಿದ್ವಿ ಅಲ್ಲ, ಡಿಲೇ ಆಗ್ತಾ ಇದೆ ಅಂದ್ರೆ ಕಳ್ಸ್ಕೊಡ್ತೀವಿ.
ಕಳ್ಸ್ಕೊಟ್ಬಿಡೋಣ.
ಅವ್ರ ಟೈಮ್ ಮೀರ್ತು ಅಂದ್ರೆ ಕಳ್ಸ್ಕೊಡ್ತೀವಿ. ಹಂಗಾಗಲ್ಲ, ಸ್ಟೇಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರುತ್ತೆ, ಅದು ಅದ್ರ ಪಾಡೋದು ಅದು ಹೋಗುತ್ತೆ ಅಷ್ಟೇ. ಕಾರ್ಯಕ್ರಮ ನಾವು ಮಾಡ್ತೀವಿ.
ಆಯ್ತು ಸರ್.
ಆಗ್ಬೋದಾ?
ಆಗ್ಬೋದು.
ಮೇನ್ ಅರ್ಥ ಆಯ್ತಾ?
ಕಾರ್ಯಕ್ರಮ. ಸ್ವಚ್ಛತೆ.
ಮಕ್ಕಳಿಗೆ ಕುಡಿಯೋ ನೀರು ಲಾಸ್ಟ್ ಟೈಮು ತುಂಬಾ ಅವ್ಯವಸ್ಥೆ ಆಗಿದೆ.
ಅವ್ಯವಸ್ಥೆ ಆಗಿತ್ತು. ನೀರೇ ಇರ್ಲಿಲ್ಲ.
ಮಕ್ಕಳಿಗೆ ಕುಡಿಯೋ ನೀರು ಸ್ವಲ್ಪ ಚೆನ್ನಾಗಿ ವ್ಯವಸ್ಥೆ ಆಗಿದೆ.
ರಾಜೇಶ್, ಈ ತಳಿರು ತೋರಣಗಳು ಏನೆಂದರೆ ಬಾಳೆ ಕಂಬ ಕಟ್ಸೋದು ಮತ್ತದೆಲ್ಲ ಸ್ವಲ್ಪ ಕ್ಲಿಯರ್ ಆಗಿದೆ ನಮ್ಮ ಗಮನದಲ್ಲಿ.
ಎಲ್ಲ ಮಕ್ಕಳಿಗೆ
ಅಲ್ಲ, ಮಕ್ಕಳಿಗೆ ಅವತ್ತು ಮಧ್ಯಾಹ್ನ ತಿಂಡಿ ವ್ಯವಸ್ಥೆ.
ಕೊಡ್ಲಿಕ್ಕೆ ತಪ್ಪಾಗ್ತದೆ ನಾವು
ಬ್ಯಾನ್ ಮಾಡಿ ನಾವೇ ಇದಾದ್ರೆ.
ಅದಕ್ಕೆ ಏನ್ ಮಾಡ್ಬೋದು ಅಂದ್ರೆ, ನಮ್ದೇನ್ ನಡ್ಕೊಂಬರೋದು ಕಡಿಮೆ ಇರೋದ್ರಿಂದ
ವಿದ್ಯಾರ್ಥಿಗಳೇ.
ಪ್ಲಾಸ್ಟಿಕ್ ಬಳಸೋದು ಬೇಡ ಅನ್ನೋದಾದ್ರೆ, ನಮ್ದು ಮೆರವಣಿಗೆ ಕಡಿಮೆ ಅವಧಿ, ಕಡಿಮೆ ದೂರ ಇರೋದ್ರಿಂದ ಒಂದೇನ್ ಮಾಡ್ಬೋದು ಅಂದ್ರೆ, ಒಂದು 7-8 ಕ್ಯಾನ್ಸ್ ಇಟ್ಟು ಅದಕ್ಕೆ ವಿತ್ ಟ್ಯಾಪ್ ಇರುವಂಥದ್ದು ಒಂದಷ್ಟು ಲೋಟಗಳಿಟ್ಟು ಯೂಸ್ ಮಾಡೋದಕ್ಕೆ ಮಕ್ಕಳಿಗೆ ಮಾಡ್ಬೋದು. ಪ್ಲಾಸ್ಟಿಕ್ ಮುಕ್ತ ಇರೋದ್ರಿಂದ ಸುಮ್ಮನೆ ಅನಾವಶ್ಯಕವಾಗಿ ಎಲ್ಲ ಪ್ಲಾಸ್ಟಿಕ್ ರೋಡಲ್ಲಿ ಬಿಸಾಕೋದು ಕಂಟ್ರೋಲ್ ಆಗುತ್ತೆ. ಅದು ಕುಡಿಯೋ ನೀರು ವ್ಯವಸ್ಥೆ ನಾವು ಸ್ಟೇಜ್ ಹತ್ರ ಮಾಡಿಸ್ತೀವಿ, ಅಲ್ಲಿ ಬಂದು ಮಾಡಲಿ. ಲಾಸ್ಟ್ ಟೈಮ್ ಊಟದ ವ್ಯವಸ್ಥೆ ಯಾರು ಮಾಡಿಸಿದ್ದು?
ಯಾರು ಮಾಡಿಸಿದ್ರು?
ಬಿಸಿ.
ನೀವು ಮಾಡಿಸಿರೋದಾ? ಹಾಕ್ಬೇಕು. ನೀವು ಆಫೀಸಿಂದ ಯಾರು? ಎಷ್ಟು ಶಾಲಾ ಮಕ್ಕಳನ್ನ ಬ್ಯಾಂಡ್ ವಿತ್ ಬ್ಯಾಂಡ್.
Band set.
ಸ್ವಲ್ಪ ಚೆನ್ನಾಗಿರೋ ಮಕ್ಕಳು, ಅಂದ್ರೆ ಚೆನ್ನಾಗಿರೋ ಬ್ಯಾಂಡ್ ಚೆನ್ನಾಗಿರೋ ಶಾಲೆ.
ಎರಡು ಶಾಲೆ, ಮೂರು ಶಾಲೆ ಇದೆ.
ಕನ್ಫರ್ಮ್ ಯಾವಾಗ ಮಾಡ್ತೀರಾ?
ನಿಮಗೆ ಮಂಡ್ಯ.
ನಾಳೆ ನಾಡ್ದು. ಇವತ್ತು ಸಾಟರ್ಡೆ ಅಲ್ವಾ? ಇವತ್ತು ಸಂಜೆ ಒಳಗಡೆ ಮಾತಾಡ್ಕೊಳ್ಳಿ ಶಾಲೆಗಳಿಗೆ, BO ಕಡೆಯಿಂದ ಮಾತಾಡ್ತೀನಿ, BO ಮಾತಾಡ್ತೀನಿ.
ಅರಮನೆ ಇದೆಯಲ್ಲ, ಮಾತಾಡ್ತೀನಿ. ನಾಳೆ ಬರ್ತೀನಿ, ನಾನು ಮಾತಾಡ್ತೀನಿ.
ಆಯ್ತು, ನಾಳೆನೇ ಮಾತಾಡಿಸಿ ನಂಗೆ ನಾಳೆ ಹೇಳಿ ಸರ್, ಸಂಡೇ. ಏನಾದರೂ ಇಲ್ಲಿಗೆ ಶಿಫ್ಟ್ ಮಾಡಲಿಕ್ಕೆ ಯಾವ ಥರ ಪ್ಲ್ಯಾನ್ ಮಾಡ್ತೀರಾ ನೋಡಿ. ಈಗ ಶಾಲೆ ಯಾವ್ಯಾವ ಶಾಲೆಗೆ ಕರೆಸ್ತೀರಾ? ಪ್ರೈವೇಟ್ ಶಾಲಾ ಮಕ್ಕಳು ಎಷ್ಟು ಜನ ಬರ್ತಾರೆ?
ಎರಡು ಶಾಲೆ ಇದೆ ಸರ್. ಇಲ್ಲಿ ಜೂನಿಯರ್ ಕಾಲೇಜ್ ಒಂದಿದೆ, ಸರಸ್ವತಿ ಒಂದಿದೆ, ಇನ್ನು ಅಲ್ಲಿ ಕೋಟೆ ಸ್ಕೂಲಲ್ಲಿ ಎರಡು ಊಟ ಸರ್ಕಾರಿ ಶಾಲೆಗಳು.
ಅದೇ ಅವ್ರಿಗೂ ಹೇಳ್ಬೇಕು, ಅವ್ರಿಗೊಂದ್ಸಲ ಪ್ರಿನ್ಸಿಪಲ್ ಈಗ ಯಾರಿದ್ದಾರೆ ಮಾತಾಡೋದು ಕರೆಸ್ಬೋದು ನೀವು. ಎಷ್ಟು ಶಾಲಾ ಮಕ್ಕಳು?
ಇಲ್ಲಿ ಲೋಕಲಲ್ಲಿ ಇರೋದೆಲ್ಲ ಬರ್ತೀವಿ.
ನಂಬರ್ ಹೇಳಿ, ಎಷ್ಟು ಜನ, ಎಷ್ಟು ಶಾಲೆ, ಎಷ್ಟು ಮಕ್ಕಳಾಗ್ಬೋದು? ಯಾಕೆಂದರೆ ನಮ್ಮದು ಜಾಸ್ತಿ ಲೆಂತ್ ಇರೋಲ್ಲ. ಸೊ ಬೇಕರಿಯಿಂದ ಅಲ್ಲಿವರೆಗೂ, ಇಲ್ಲ ಇನ್ಯಾರೋ ಹೇಳಿದ್ರು ಬಸ್ ಸ್ಟ್ಯಾಂಡ್, ಯಾವ ಬಸ್ ಸ್ಟ್ಯಾಂಡಿಂದ ಅಂದರೆ ಲೆಂತ್ ಏನು ಜಾಸ್ತಿ ಮತ್ತೆ ಎಷ್ಟು ಶಾಲೆ ಕನ್ಫರ್ಮ್ ಮಾಡಿ.
ಸರ್, ನಮ್ದು ಅಲ್ಲಿ ಇರೋದು ಇವಾಗ ಗರುಡಾಂಬ ಶಾಲೆ ಇದೆ, 150 ಮೆಂಬರ್ಸ್ ಇದೆ. ಶಾರದಾ ಶಾಲೆಯಲ್ಲಿ ಒಂದು 300 ಇದೆ.
ಸಿ, ನಾನು ಹೇಳೋದು ಸೆವೆಂತ್ ಎಬೋವ್.
ಸರ್, ನೀವು ಎಷ್ಟು ಹೇಳಿದ್ರೆ
ಏಯ್ತು, ನೈನ್ತು, ಟೆಂತ್ ಆ ಥರ ಇದೆ. ತುಂಬ ಸಣ್ಣ ಮಕ್ಕಳು ಪಾಪ ಬೇಡ ಇದು ಮಾಡ್ಕೊಂಡು.
ಸರ್, ಹೈಸ್ಕೂಲ್ ಮಕ್ಕಳು ಇಲ್ಲಿ ಸರ್. ಹಾಂ, ಡಿಗ್ರಿ.
ಓಕೆನಾ?
With band sir.
ಹಾಂ, ವಿತ್ ಬ್ಯಾಂಡ್ ಸೆಟ್.
ಎಲ್ಲಿ ಬಸ್ ಸ್ಟ್ಯಾಂಡಿಂದ ಕೋಟೆ.
ಮತ್ತೆ ವಿತ್ ಡ್ರೆಸ್ ಕೋಡ್, ಅವ್ರ ಶಾಲೆದು ಏನಿದೆಯಾ ಸ್ವಲ್ಪ ಯೂನಿಫಾರ್ಮ್ ಡಿಫ್ರೆನ್ಸ್ ಇರುತ್ತೆ ಅಥವಾ ಅವ್ರದ್ದು PT dresses ಇರುತ್ತೆ, ಅದಾದರೂ ತೊಂದರೆ ಇಲ್ಲ ವಿತ್ ಬ್ಯಾಂಡ್ ಸೆಟ್ ಬರೋದು.
ಹಾಂ,
ಇಲ್ಲ, ಬಸ್ ಸ್ಟ್ಯಾಂಡಿಂದ ಇವಾಗ ಅಂತ ಕೋಟೆ ವೃತ್ತ ಅಂತಾರೆ. ಇಲ್ಲ ಸರ್, ತಾಲೂಕು ಆಫೀಸ್ವರೆಗೂ ಬರಲಿ ಸರ್, ಹೋಗೋವರೆಗೂ ಬರಲಿ, ಅಲ್ಲಿಂದ ಎಲ್ಲ
ಡಿಗ್ರಿ ಕಾಲೇಜ್.
ಕನ್ಫ್ಯೂಷನ್ ಮಾಡಬೇಡಿ ದಯಮಾಡಿ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಸ್ಟೇಜ್ ಕಾರ್ಯಕ್ರಮ ಮಾಡ್ತಿರೋದ್ರಿಂದ ಸ್ಟೇಜ್ ಕಾರ್ಯಕ್ರಮ ಕೋಟೆ ಸರ್ಕಲ್ ಬೇಡ, ನಮ್ಮ ತಾಲೂಕು ಆಫೀಸ್ ಮುಂದೆ ಮಾಡ್ತೀವಿ.
ಹಾಂ, ಮಾಡ್ಲಾ ಸ್ಟೇಜ್ ಕಾರ್ಯಕ್ರಮ ತಾಲೂಕು ಆಫೀಸ್ ಮುಂದೆ?
ಕೋಟೆ ಸರ್ಕಲ್ ನೀವು ಸ್ಟೇಜ್ ಕಾರ್ಯಕ್ರಮನೂ ಇರಬೇಕು, ಬ್ಯಾಂಡು ಅಲ್ಲಿ ಇಲ್ಲಿವರೆಗೂ ಬರಬೇಕು ಅಂದ್ರೆ ಒಂದಾಗ್ತಾ ಎಲ್ಲ ಮಕ್ಕಳು ಡಿಸ್ಕಸ್ ಆಗ್ತಾರೆ. ಸ್ಟೇಜ್ ನಿಮ್ಗೆ ಯಾರು ಇರ್ತಾರೆ ಮಕ್ಕಳು ಇಲ್ಲಿವರೆಗೂ ಕರ್ಕೊಂಬಂದ್ರೆ?
ಈಗ ಸಂಜೆ ಕಾರ್ಯಕ್ರಮ ಇದೆಯಲ್ಲ, ಅದಕ್ಕೆ ನಾವು ಯಾವ ರೀತಿ ಒತ್ತು ಕೊಡ್ಬೇಕು, ಅದೇ ಕೊಡ್ಬೇಕು ಅದಕ್ಕೆ.
ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು ಕ್ಲೋಸ್ ಸ್ಟೇಜ್ ಬೇಕು.
ಹಾಂ.
ಕ್ಲೋಸ್ ಸ್ಟೇಜ್ ಆದರೆ ಮೆರವಣಿಗೆ ಕಾರ್ಯಕ್ರಮ ಅರ್ಧನೇ ಆಗುತ್ತೆ, ಅಲ್ಲಿವರೆಗೂ ಮುಗಿಯುತ್ತೆ. ಓಪನ್ ಸ್ಟೇಜ್ ಆದರೆ ಅಲ್ಲಿಂದ ಮಕ್ಕಳನ್ನ ಒಂದು 5 ನಿಮಿಷ ಮಾತಾಡಿಸಿ ಮತ್ತೆ ಕರ್ಕೊಂಡು ಹೋಗ್ಬೋದು.
ತಾಲೂಕು ಆಫೀಸ್.
ಶಾಸಕರು ನಾನು 5 ನಿಮಿಷ ಮಾತಾಡ್ತೀವಿ, ಅರ್ಥ ಆಯ್ತಾ? ಜಾಸ್ತಿ ಮಾತಾಡಲ್ಲ, ಕಾರ್ಯಕ್ರಮ ಹಂಗೆ ಕಂಟಿನ್ಯೂ ಮಾಡ್ತೀವಿ. ಮತ್ತೆ ಅಲ್ಲೂ ನೀವು ರಾತ್ರಿ ಕಾರ್ಯಕ್ರಮ ನೀವು ಸಂಘಟನೆಯಿಂದ ಮಾಡೋದು ಇಲ್ಲ. ಈಗ ಸ್ಟೇಜ್ ಮಾಡಬೇಕು ನಾನು ಅಂದರೆ ಗೊಂದಲ ಆಗ್ತಿದ್ದಂಗೆ ಅಲ್ಲಿಗೆ ಎಂಡ್ ಮಾಡಿ.
ಕವರ್ ಸ್ಟೇಜ್ ಸರ್ ನಮ್ದು. ಅಲ್ಲಿಗೆ ಕಾರ್ಯಕ್ರಮ
ಅದೇ ಈಗ ಇವರು ಕೇಳ್ತಾ ಇದ್ದಾರಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಸರ್, ಕೋಟೆ ಸರ್ಕಲ್
ಮುಂದೆ ಸ್ಟೇಜ್ ಹಾಕಿದ್ರೆ ಎರಡೂ ಚೆನ್ನಾಗಾಗುತ್ತೆ.
ಸರ್, ಸಂಜೆ ನಮ್ಮ
ಹಾಕ್ಬೇಕು ಅಂದ್ರೆ ಕೋಟೆ ಸರ್ಕಲ್ ಬೆಟರ್, ಅರ್ಥ ಆಯ್ತಾ? ಅದನ್ನ ಬಿಟ್ಟು ಬೇರೆ ಏನೋ ಮಾತಾಡಿ, ಈಗ ಊಟದ್ದು ಬಡ್ಡಿಂಗ್ಸ್.
ಅದು ಮಾತಾಡ್ದೆ.
ಬರೀ
ಸರ್, ಓಪನ್ ಮತ್ತೆ ಅಷ್ಟೇ ಇದ್ದೋಗುತ್ತೆ ಅನ್ನೋದು ಒಂದು ಗೊಂದಲ ಇದೆ.
ಅಲ್ಲ, ಇದು ಮೆರವಣಿಗೆ ಕಾರ್ಯಕ್ರಮ ಕೇಳಿ, ಇದು ಮೆರವಣಿಗೆ ಕಾರ್ಯಕ್ರಮ.
ಫುಲ್ ಕ್ಲೋಸಿಂಗ್ ಅದಕ್ಕೆ ದಯವಿಟ್ಟು ವ್ಯವಸ್ಥೆ ಮಾಡಿ. ಮೆರವಣಿಗೆ ಸಮಯದಲ್ಲಿ ಓಪನ್ ಸ್ಟೇಜ್ಗೆ ಎಷ್ಟು ಬೇಕೋ ಅಷ್ಟು ಆ ಸಮಯದಲ್ಲಿ ಹಾಕಿ, ಉಳಿದಂತ ಸಂಜೆ ಕಾರ್ಯಕ್ರಮಕ್ಕೆ ಅದನ್ನ ಪೂರ್ತಿ ಆಗೋ ರೀತಿ ವ್ಯವಸ್ಥೆ ಮಾಡ್ಬೋದು.
ನಾನು ಹೇಳ್ತಾ ಇರೋದು ನಾನು ಬಾಯಿಯಿಂದ ಹೇಳ್ಸ್ಬೇಕು, ಬಿಟ್ಟಾಕ
ಹಾಂ ಹಾಂ, ಆಯ್ತು
ಸ್ಟೇಜ್ ಮಾಡ್ಕೊಡ್ತಾರಂತೆ.
ಆಯ್ತು.
ನಮ್ದಿರುತ್ತೆ, ಸ್ವಲ್ಪ ಪ್ರಮಾಣ ನಿಮ್ದಿರುತ್ತೆ.
ಸ್ಟೇಜ್.
ಸಂಜೆ ಕಾರ್ಯಕ್ರಮದಲ್ಲಿ ಮ್ಯಾಕ್ಸಿಮಮ್ ಪ್ರಮಾಣ ನಿಮ್ದಿರುತ್ತೆ, ಸ್ವಲ್ಪ ಪ್ರಮಾಣ ನಮ್ದಿರುತ್ತೆ.
ಇಲ್ಲ
ಈಗ ನಾವು ಮಾಡಿಸಿದ್ದು ಲಾಸ್ಟ್ ಟೈಮು ಅರ್ಥ ಮಾಡ್ಕೊಳ್ಳಿ, ಮಕ್ಕಳಿಗೆ ಅಂತ ಅರ್ಥ ಆಯ್ತಾ?
ಕಲಾ ತಂಡ, ಕಲಾ ತಂಡ.
ಮತ್ತೆ ಕಲಾ ತಂಡಗಳಿಗೆ ಅಂತ, ಪಬ್ಲಿಕ್ಗೆ ಪ್ಲಾನ್ ಇರಲಿಲ್ಲ.
ಕಲಾ ತಂಡ. ಹ್ಞೂ, ಇಲ್ಲ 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 ಇಲ್ಲ,
ಸೊ ಹಂಗಾಗಿ ಈ ಮಕ್ಕಳನ್ನ ಬಿಟ್ಟು ಬೇರೆಯವ್ರು ತಿಂದಿದ್ದಕ್ಕೆ ಮಕ್ಳಿಗೆ ಶಾರ್ಟೇಜ್ ಆಯ್ತು.
ಇಲ್ಲ ಸರ್, ಉಳಿದಿತ್ತು, ಟೇಸ್ಟ್ ಇಲ್ಲ ಅಂತೇಳಿ ಅದು ವೇಸ್ಟ್ ಆಯ್ತು, ವೇಸ್ಟ್ ಆಯ್ತು
ಟೇಸ್ಟ್ ಚೆನ್ನಾಗಿ ಮಾಡಿದ್ದಿಲ್ಲ.
ಚೆನ್ನಾಗಿ ಮಾಡಿರ್ಲಿಲ್ಲ.
ಸರ್. ಇಲ್ಲ
ಮತ್ತೆ ಶಾರ್ಟೇಜ್ ಅಂತೀರಾ
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ, ಶಾರ್ಟೇಜ್ ಇರಲಿಲ್ಲ.
ಯಾಕೆ?
ಇಲ್ಲ, ಟೇಸ್ಟ್ ಇಲ್ಲ.
ಎಲ್ಲ ಅನಂತ.
ಖರ್ಚು ಜಾಸ್ತಿ ಆಗುತ್ತಪ್ಪ.
ಹಾಂ
ಅದನ್ನೇ ನೀವೇ ಟೇಸ್ಟಾಗಿ ಮಾಡ್ಕೊಡಿ ಸರ್, ತಿನ್ನೋ ಥರ ಮಾಡ್ಕೊಡಿ ಬೇರೆಯವ್ರಿಗೆ.
ಸರ್, ಟಮಾಟ ಬಾತನ್ನು ವಾಂಗಿ ಬಾತು ಮಾಡಿದ್ರೆ ಸರ್ ಸಾಕು.
ಹೂನಪ್ಪ, ಟೇಸ್ಟ್ ಅನ್ನೋದು ಮ್ಯಾಥಮೆಟಿಕ್ಸ್ ತರಲ್ಲ, ಒಬ್ಬೊಬ್ರಿಗೆ ಒಂದೊಂದ್ ಥರ.
ಟೇಸ್ಟಾಗಿ ಒಂದು ಐಟಮ್ ಮಾಡಿದ್ರೆ ಸಾಕು ಸರ್, ಒಂದು ಐಟಮ್ ಮಾಡಿದ್ರೆ ಸಾಕು.
ಒಬ್ರಿಗೆ ಎಣ್ಣೆ ಹಾಕ್ತಾರೆ ಆಗಲ್ಲ, ಒಬ್ರಿಗೆ ಎಣ್ಣೆ ಕಮ್ಮಿ ಹಾಕ್ತಾರೆ, ಉಪ್ಪಿನಕಾಯಿ ಜಾಸ್ತಿ
ಅಲ್ಲ ಸರ್,
ಎಣ್ಣೆನೇ ಹಾಕಿಲ್ಲ ಸರ್.
ಒಬ್ಬೊಬ್ರಿಗೆ ಗೊತ್ತಿರುತ್ತೆ.
ನೆನಪಿಲ್ವಂತೆ
500.
500
ಮಾಡ್ಸಿದ್ರು ಒಂದು ಮೂರು ಪಾತ್ರೆ ಏನೋ ಮಾಡ್ಸಿದ್ರು ಸರ್, ದೊಡ್ಡ ಪಾತ್ರೆ.
ಇಲ್ಲ, 500 ಮೆಂಬರ್ಸ್ ಏನೋ ಮಾಡಿಸಿದ್ರು.
ಈಗ ನೋಡಿ, ಅಲ್ಲಿ ರಿಸೀವ್ ಮಾಡ್ಕೊತೀವಿ ನಾನು, ಶಾಸಕರು, ನಿಮ್ಮ ಎಲ್ಲ ಸಮಕ್ಷಮದಲ್ಲಿ ನೀವೆಲ್ಲ ಇರ್ತೀರ.
ಹಾಂ,
ಅಲ್ಲಿಂದ ಬೈಕಲ್ಲಿ ಬರ್ತೀವಿ. ಇಲ್ಲಿಂದ ಇದನ್ನು ನಮ್ಮ ಬಸ್ ಸ್ಟ್ಯಾಂಡಿಂದ ಏನು ಇಲ್ಲಿವರೆಗೂ ಕೋಟೆ ಸರ್ಕಲ್ವರೆಗೂ ಮೆರವಣಿಗೆ ವಿತ್ ಬ್ಯಾಂಡು, ಸ್ಕೂಲ್ ಮಕ್ಕಳೆಲ್ಲ ಇಲ್ಲಿ ಜಾಯ್ನ್ ಆಗ್ತಾರೆ ವಿತ್ ಕುಂಭಮೇಳ, ವಿತ್ ಕಲಾ ತಂಡ ಎರಡು ಹೇಳಿರ್ತೀವಿ.
ಬಸ್ ಸ್ಟ್ಯಾಂಡ್ ಸಲ ಕೋಟೆ ಸರ್. ಹ್ಞೂ ಹ್ಞೂ ಹ್ಞೂ
ಎರಡು ಅಲ್ಲಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅವರೇ ಕಳಿಸ್ತಾ ಇದ್ದಾರಾ?
ಎರಡೇನೆ ಸರ್, ಅವ್ರು ಕಳಿಸ್ತಾರೆ ಸರ್. ಅದೇ ನೀವು ಸ್ವಲ್ಪ ಇದು ಮಾಡ್ಕೊಳ್ಳಿ ಸರ್, ಎಷ್ಟು ಕಲಾತಂಡ ಕಳಿಸ್ತಾರೆ.
ಆಯಿತು, ನೋಡೋಣ ಅದೇನಾಗುತ್ತೆ. ಎರಡು ಕಲಾ ತಂಡ ಇರುತ್ತೆ, ಸೊ ಅವ್ರು ಬರ್ತಾರೆ, ಅವರು ಊಟದ ವ್ಯವಸ್ಥೆ ಎಲ್ಲ ನಾವು ಮಾಡ್ತೀವಿ. ಸೊ ಅದಾದಮೇಲೆ ಕಾರ್ಯಕ್ರಮ ಇಲ್ಲಿ ಓಪನ್ ಸ್ಟೇಜಲ್ಲಿ ಆಗುತ್ತೆ ಲಾಸ್ಟ್ ಟೈಮ್ ಆದಂಗೆ. ಬಟ್ ಓಪನ್ ಸ್ಟೇಜ್ ಆದ್ರೂ ಕೂಡ ನಾಳೆ ಏನಾದರೂ ಮಳೆ ಏನಾದರೂ ಇದ್ದರೆ ಸ್ಟೇಜ್ಗೆ ಅಟ್ಲೀಸ್ಟು ಒಂದು ಸ್ವಲ್ಪ ಏನಾದರೂ ಹಾಕ್ಸೋಕ್ಕೆ ನಾನು ಪ್ಲ್ಯಾನ್ ಮಾಡ್ತೀನಿ ಸಣ್ಣದಲ್ಲಾದ್ರೂ. ಅದಾದಮೇಲೆ ಕಾರ್ಯಕ್ರಮ ಶಾಸಕರು ನಾವು ಮಾತಾಡಿದ್ಮೇಲೆ ಮತ್ತು ಆ ಕಾರ್ಯಕ್ರಮ ಹಾಗೆ ವೆಹಿಕಲ್ಲು ಮುಂದೆ ಹೋಗುತ್ತೆ. ಅಲ್ಲಿ ಎರಡು ಆಪ್ಷನ್ ಇದೆ ನಮಗೆ. ಒಂದು, ಮಕ್ಕಳನ್ನ ಮಳೆ ಇಲ್ಲ ಅಂದರೆ ಕರ್ಕೊಂಡು ಹೋಗೋದು. ಸಪೋಸ್ ಮಳೆ ಏನಾದರೂ ಆದರೆ ಬೈಕ್ಗಳಲ್ಲಿ ನಾವು ಹೇಗೆ ಅಲ್ಲಿಂದ ಕರ್ಕೊಂಬಂದ್ವಿ ಹಾಗೆ ಬೈಕಲ್ಲಿ ಟೌನ್ ಲಾಸ್ಟ್ವರೆಗೂ ಬಿಟ್ಟು ಬರೋದು.
ಹ್ಞೂ ಹ್ಞೂ
ಓಕೆನಾ? ಮಕ್ಕಳು ಬರೋದಾದರೆ ಹಾಂ, ಯಾಕೆಂದರೆ ಅದನ್ನು ಮಳೆ ಇದ್ದರೆ, ಮಳೆ ಇಲ್ಲ ಅಂದರೆ ಆ ಟೀಚರ್ಸ್ಗಳು ಕಂಪಲ್ಸರಿ.
ಆಮೇಲೆ ಎರಡು ಆಪ್ಷನ್.
ಬಟ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಅಲ್ಲಿ ಗೊಂದಲ ಏನಾಗುತ್ತೆ ಅಂದರೆ ಅದನ್ನು ಈಗಲೇ ನೀವೇ ಡಿಸೈಡ್ ಮಾಡಿ. ನಾವು ಕಾರ್ಯಕ್ರಮ ಮುಗಿದ ಮೇಲೆ ಊಟಕ್ಕೆ ಕೊಡಬೇಕಾಗುತ್ತೆ.
ಹ್ಞೂ.
ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಊಟಕ್ಕೆ ಹೋಯ್ತು ಅಂದರೆ ಮಕ್ಕಳು ನಮಗೆ ಸಿಗೋದಿಲ್ಲ, ಓಕೆನಾ?
ಸಿಕ್ಕಲ್ಲ, ಸಿಗೋದಿಲ್ಲ.
ಸೊ ಆಗ ನಾವು ಉಳಿಯೋರು ಯಾರು ಅಂದರೆ ನೀವುಗಳು ನಾವುಗಳಷ್ಟೇ ಬೈಕಲ್ಲಿ ಕರ್ಕೊಂಡು ಹೋಗೋದು.
ಹಾಂ. ಹ್ಞೂ.
ಅದು ಈಗಲೇ ಪ್ಲ್ಯಾನ್ ಮಾಡಿ. ಅಲ್ಲಿಂದ ಬೈಕಲ್ಲೇ ಬರೋದಾ?
ಬೈಕ್ ಬೆಸ್ಟ್ ಬಿಡು.
ಬೈಕಲ್ಲೇ ಬರೋಣ ಬಿಡಿ ಸರ್.
ಅಲ್ಲ,
ಲೈನಲ್ಲೇ ನಿಂತ್ಕೊಬೇಕು. ಈ ಯಾವುದಾದ್ರೂ ಲೈನ್ ಯಾವ ರೀತಿ ಮಕ್ಕಳು ಬರ್ತಿದ್ದಾರೋ ಅದಕ್ಕೆ ಆಪೋಸಿಟ್ ಆಗಿ ಶಾಸಕರು ಮಾತಾಡೋ ಥರ ಪ್ಲ್ಯಾನ್ ಮಾಡ್ತೀನಿ.
ಮಾಡ್ತಾರೆ.
ಸೊ ಲೈನಲ್ಲೇ ಇರಲಿ ಅವರು, ಎಲ್ಲೂ ಕೂರೋದು ಚೇರ್ಸ್ ಏನೂ ಬೇಡ. ಸೊ ಒಂದು 5ರಿಂದ 10 ನಿಮಿಷ ಅಡ್ರೆಸ್ ಮಾಡ್ತಾರೆ. ಅಲ್ಲಿಂದ ಹಾಗೆ ಮೆರವಣಿಗೆ ಕಂಟಿನ್ಯೂ ಆಗಲಿ.
ಕಂಟಿನ್ಯೂ
ಊಟದ ವ್ಯವಸ್ಥೆ ತಾಲೂಕು ಕಚೇರಿ ಮುಂದೆ ಬಂದು ನಿಲ್ಲುತ್ತೆ. ಸೊ ಎಲ್ಲಿ ಎಂಡ್ ಮಾಡಬೇಕಿಲ್ಲ, ಡಿಗ್ರಿ ಕಾಲೇಜ್ ಹತ್ರ ಎಂಡ್ ಮಾಡಬೇಕಾ? ಯಾಕಂದರೆ ಮಕ್ಕಳಿಗೆ ಊಟ ಮಾಡೋ ಜಾಗ ವಿಶಾಲವಾಗಿಲ್ಲ.
ವಿಶಾಲವಾಗಿಲ್ಲ.
ಸೊ ಎಲ್ಲಂದ್ರಲ್ಲಿ ಕೊಡ್ಲಿಕ್ಕಾಗಲ್ಲ.
ಐಬಿ ಇದೆಯಲ್ಲ.
ಅದಕ್ಕೆ ಎಲ್ಲಿ ನಾವು ಎಂಡ್ ಮಾಡ್ತೀವಿ ಮ್ಯಾಕ್ಸಿಮಮ್ ಆ ಜಾಗದಲ್ಲಿ ಇರಬೇಕು. ಸೊ ತಾಲೂಕು ಕಚೇರಿ ಮುಂದೆ ಎಂಡ್ ಮಾಡಿದ್ರೆ ಸೊ ಇಲ್ಲಿ ಮುಗಿಸ್ಕೊಂಡು ನಾವು ಕಳಿಸ್ಕೊಡೋಣ ಬೈಕಲ್ಲಿ ಬೇಕಾದ್ರೆ.
ಹಾಂ, ಐಬಿನಲ್ಲಿ. ಹಾಂ, ಐಬಿನ ಹಾಂ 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 ಹಾಂ, ಆಗುತ್ತೆ ಸರ್.
ಮಕ್ಕಳನ್ನೆಲ್ಲ ಅಲ್ಲಿ ಐಬಿ ಹತ್ರ ಮಾಡ್ತೀನಿ, ಅಲ್ಲಿ ಕೊಡ್ಸೋಣ. ಅಲ್ಲೇ ನಾನು ಟೇಬಲ್ ಹಾಕ್ತೀನಿ, ಅಲ್ಲಿ ಊಟ ಮತ್ತು ನೀರು ವ್ಯವಸ್ಥಿತವಾಗಿ ಆಗುತ್ತೆ.
ಇಲ್ಲೇ
ಸುಮ್ಮನೆ ಅಲ್ಲಿ ರೋಡಲ್ಲೂ ಕೂಡ ಅಲ್ಲಿ ಕೋಟೆ ಸರ್ಕಲಲ್ಲಿ ಊಟ ಕೊಟ್ಟರು ಒಂಥರ ಸರಿ
ಬೇಡ.
ಅಬಾಸ್ ಅಬಾಸ್
ಅದು ಸರಿ ಆಗಲ್ಲ. ಸೊ ಇದು ಸಿಸ್ಟಮೆಟಿಕ್ ಆಗಿ ಆಗುತ್ತೆ.
ಕಾರ್ಯಕ್ರಮ ಚೆನ್ನಾಗಿ ಆಗ್ತೈತೆ.
ಇರಲ್ಲ ಸರ್. ಆಮೇಲೆ ಪ್ರತಿಯೊಂದು ಬೀದಿಯಲ್ಲೂ ರಥ ಬರೋಂಥ ಬೀದಿಯಲ್ಲಿ ಪ್ರತಿಯೊಂದು ಅಂಗಡಿ ಮುಂದೆನೂ ರಂಗೋಲಿ ಹಾಕಿರ್ಬೇಕು. ಅದು ನಮ್ಮ ಆಯುಕ್ತರ ಜವಾಬ್ದಾರಿ.
ಹೇಳಿದ್ರು ಹೇಳಿದ್ರು.
ಹೇಳಿದ್ರೆ ಅದು ಮಾಡ್ತಾರೆ ಸರ್. ಆಮೇಲೆ ಈಗ ತೋರಣ, ಬೆಟ್ಟಿಂಗ್ಸ್ ಎಲ್ಲ ಕಟ್ಟಿರ್ಬೇಕು ಸರ್. ಒಂದು ಬೀದಿಗೆ ಮಾತ್ರ ಮುಖ್ಯವಾಗಿ.
ಬಂಟಿಂಗ್ಸೇ ನಾನು ಹೇಳ್ತಾ ಇರೋದು, ನಿಷೇಧ ಇದೆ. ಕರೆಕ್ಟಪ್ಪ, ಕ್ಲಾತಲ್ಲೇ ಸಿಗೋದಿಲ್ಲ, ಸಿಗೋದೆಲ್ಲ ಪ್ಲಾಸ್ಟಿಕ್ಕು, ಅರ್ಥ ಆಯ್ತಾ? ಕ್ಲಾತು ತುಂಬ ಎಕ್ಸ್ಪೆಂಡಿಚರ್ ಆಗುತ್ತೆ, ಅದನ್ನ ತುಂಬ ಮುಂಚೆ ಅಡ್ವಾನ್ಸ್ ಕೊಡಬೇಕು ನಾವು. ಅರ್ಜೆಂಟಾಗಿ ಈ ಟೈಮ್ ಸಿಗೋದಿಲ್ಲ, ಇರೋದು 2-3 ದಿವಸದಲ್ಲಿ ಸಿಗೋದೇ ಇಲ್ಲ ಬಟ್ಟೆಗಳು. ಪ್ಲಾಸ್ಟಿಕ್ ಸಿಗುತ್ತೆ ನಿಮಗೆ, ಪ್ಲಾಸ್ಟಿಕ್ ನಾವೇ ನಿಷೇಧ ಮಾಡಿದ್ದೀವಿ.
ಹ್ಞೂ
ಅದ್ರ ಬದಲಾಗಿ ಬಾವುಟಗಳು ಲಾಸ್ಟ್ ಟೈಮ್ ತರಿಸಿರೋ ಇವೆ. ಸೊ ಬಾವುಟಗಳನ್ನ ನಾವು ಎಲ್ಲ ಬೈಕಲ್ಲಿ ಬರೋವಾಗ ಮಕ್ಕಳಿಗೆ ಕೊಟ್ಟು, ಮತ್ತು ಇನ್ನೂ ದೊಡ್ಡ ದೊಡ್ಡ ಬಾವುಟಗಳನ್ನ ಕೊಟ್ಟು ಅದನ್ನ ಪ್ಲ್ಯಾನ್ ಮಾಡೋಣ.
ಓಕೆ ಸರ್.
ಮತ್ತು ಎಲ್ಲ ಅಂಗಡಿಗಳಲ್ಲೂ ಮುಂದೆ ನಾವು
ಹಾಂ
ರಂಗೋಲಿ.
ರಂಗೋಲೆ ಹಾಕ್ಲಿಕ್ಕೆ ಹೇಳ್ತೀವಿ, ಆದರೆ ಕಡ್ಡಾಯವಾಗಂತೂ ಇದು ಯಾವುದೋ ತೋರಣ ಎಲ್ಲ ಮಾಡಿಸ್ಲಿಕ್ಕೆ ಹೇಳ್ತೀವಿ.
ಹ್ಞೂ.
ಈಗ ತೋರಣಗಳು ಮತ್ತೊಂದು ಏನಿದಾವೆ ಕ್ಲೀನ್ ಸರ್.
ಮಾಡ್ಸೋದಲ್ಲ, ಕಡ್ಡಾಯ ಮಾಡಬೇಕು ಅಂತ ಮಾಡಿ.
ಮಾಡಿಸ್ಬೇಕು. ಹಾಂ
ಅಟ್ಲೀಸ್ಟು ಕಡ್ಡಾಯ ಮಾಡಿದ್ರೆ ಒಂದು 50% ಆದರೂ ಆಗ್ತದೆ.
ಹಾಂ, ಕಡ್ಡಾಯ ಮಾಡಿ.
ಸರ್, ಒಂದು ಪೆಂಡ್ರೈವಲ್ಲಿ ಹಾಕ್ಬಿಟ್ಟು
ಕನ್ನಡಕ್ಕಾಗಿ
ಹಾಂ,
ಎಲ್ಲ ಅಂಗಡಿಯವರು
ಮಾಡೇ ಮಾಡ್ತಾರೆ ಕನ್ನಡ ಹಬ್ಬ.
ಒಂದಿನ.
ಕನ್ನಡ ಜ್ಯೋತಿ ಬರ್ತಾ ಇರೋದ್ರಿಂದ ದಯಮಾಡಿ
ಹಾಂ ಹ್ಞೂ ಹಾಂ
ಅಂಗಡಿಗೂ ಹೋಗಿ ಸ್ವಲ್ಪ ನಿಮ್ಮ ಟೀಮನ್ನು ಬಿಟ್ಟು ಅವ್ರಿಗೆ ನೋಡಿ ಎಲ್ಲ ಕನ್ನಡ ಪರ ಸಂಘಟನೆಗಳು
ಬಸ್ ಸ್ಟ್ಯಾಂಡಿಂದ ಕೋಟೆ ಸರ್ಕಲ್.
ಹಾಂ ಹ್ಞೂ.
ಕೊಟ್ಟಿದ್ದಾರೆ, ಅದನ್ನ ಕಡ್ಡಾಯವಾಗಿ ಮಾಡಬೇಕು.
ಶಲ್ಯಗಳನ್ನು ನಾವು ಕೊಡಿಸ್ಕೊಳ್ಳೇ ಇಲ್ಲ.
ಸರ್. ಕೊಟ್ಟಿದ್ದೆ ನಾನು ಎಂಥವು ಇಂಥವು 100 ಕೊಟ್ಟಿದ್ದೆ.
ಊಟ ಇದ್ರೆ ರಂಗ ಚೆನ್ನಾಗಿ.
ಒಬ್ಬರನ್ನ ಬಸ್ ಲೆಕ್ಕದಲ್ಲಿ ಗೇಟಿನ ಹಾಕೊಂಬಂದರೆ ಬಸ್ ಸ್ಟ್ಯಾಂಡಲ್ಲಿ ಆಮೇಲೆ ಒಬ್ಬರ ಹತ್ರ ಇಲ್ಲ ಅಷ್ಟೇ ಸರ್, ಒಬ್ಬರ ಹತ್ರ ಇಲ್ಲ
ಯಾರು ಹಾಕಿಲ್ಲ ಅಂತ ಅವನು ಇದು ಮಾಡ್ತಾವ.
ಅಲ್ಲ, ಇವಾಗ ಇರ್ಬೇಕು
ಸರ್. ಇವಾಗಲ್ಲ ಸರ್, ಹೋದ ಸರ್
ಇಲ್ಲ, ಹೋದ ವರ್ಷ
ಹೋದ್ ಸರಿ ಕೊಟ್ಟಿದ್ದೆ.
ನಾನು 100 ಕೊಟ್ಟಿದ್ದೆ, 100 ಬೇರೆ ಕೊಟ್ಟಿದ್ದೆ.
ಅವ್ರ ಹತ್ರ ಇಲ್ಲ ಅಂತ.
ಹಾಂ
ಇಲ್ಲಿ ಬರೋಗಿತ್ತು
ಅವ್ರು ಹೇಳ್ತಾ ಇರೋದು ಹೋದ ವರ್ಷ ಕೊಟ್ಟಿವಿ, ಅಫ್ಸಿಯಲ್ಲಿ ಯಾರು ಹಾಕಿಲ್ಲ ಅಲ್ಲಿ.
ಅಲ್ಲಿ ಹಾಕಿದ್ದು ಅಷ್ಟೇ, ಇಲ್ಲಿ ಬರಬೇಕು ಒಬ್ಬರ ಹತ್ರ ಇಲ್ಲ.
ಅಫ್ಸಿಯಲ್ಲಿ ಯಾರು ಹಾಕಿದ್ದಿಲ್ಲ ಅಂತ.
ಯಾರೋ ಒಬ್ಬೊಬ್ರು ಹಾಕ್ಕೊಂಡು.
ಆಯ್ತು, ಎಲ್ಲರೂ ಹಾಕಿಯಪ್ಪ, ಈ ಸಲ ಹಂಗ್ ಮಾಡ್ಬಿಡಿ.
ಮಂಜಣ್ಣ, ನಿಮ್ಮ ವಾದ ಏನು? ಅಫಿಷಿಯಲ್ಸ್ ಹಾಕಿಲ್ಲ ಇಲ್ಲ?
ಅಪ್ಸ್ಟೇರ್ಸ್ ಹಾಕಿಲ್ಲ.
ಅಫಿಷಿಯಲ್ಸ್ ಹಾಕಿಲ್ಲ.
ಪ್ರತಿಯೊಬ್ಬರು ಬಿಟ್ಟಿದೆ.
ಆಯ್ತು, ಈ ಸಲ ಹಾಕ್ಸಿ.
ಹಾಂ, ಹಾಕ್ತಾರೆ ಬಿಡು.
ಕಡ್ಡಾಯವಾಗಿ ಹಾಕೊಳ್ಳಿ.
ಹಾಂ.
ಈಗ ಗೇಟ್ ಹಾಕ್ಸಿರುತ್ತೆ.
ಹಾಂ.
ಆಯ್ತು, ಇನ್ನೇನು?
ಟ್ಯೂಷನ್ಲಿಂದ ವಿದ್ಯಾರ್ಥಿಗಳು ಪ್ರತಿಭಾ ಕಾರಂಜಿಯಲ್ಲಿ
ಮಾಡಿಸಿ ಅಪ್ಪ, ಶಾಲೆಗಳಲ್ಲಿ ಮಾತಾಡಿ ವೇಷ ಹಾಕ್ಸಿ.
ಸಂಜೆ ಇದೆ.
ಸಂಜೆ ಆದ್ಮೇಲೆ.
ಈಗ ಆಮೇಲೆ ಇನ್ನೊಂದು ಏನು ಕಾರ್ಯಕ್ರಮ ಮಾಡ್ತಿದ್ವಿ, ನಾನು ಕಳೆದ ಬಾರಿ ಏನು ಸ್ಟೇಜ್ ಮಾಡಿಸಿದ್ದೆ ಅದೇ ಸ್ಟೇಜ್ನ ನೀವು ಬಳಸ್ಕೊಂಡು ಆ ಲೆಕ್ಕಕ್ಕೆ ನಮ್ದು ಇರುತ್ತೆ.
ಬಳಸ್ಕೊಂಡು.
ಎರಡನೇದು, ದಯಮಾಡಿ ಈ ಸಂಜೆ ಕಾರ್ಯಕ್ರಮಗಳಲ್ಲಿ ತುಂಬ ಕುಡಿಯೋದು, ಡ್ಯಾನ್ಸ್ ಮಾಡೋದು, ಬರೋರ್ಗೆ ಲೇಡೀಸ್ಗೆ ಆ ಆಭಾಸ ಆಗಬಾರ್ದು. ಅದನ್ನ ನೀವೆಲ್ಲ ವಾಲಂಟಿಯರ್ಸ್ ಜನ
ಆಯ್ತು, ಆಯ್ತು.
ನಾವು ಜವಾಬ್ದಾರಿ
ಜವಾಬ್ದಾರಿ
ಅದು ಎಚ್ಚರಿಕೆಯಿಂದ ಮಾಡ್ಕೊಳ್ಳಿ. ಅದು ನಮ್ಮ ಸಲಹೆ.
ಆಯ್ತು.
ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅದು, ಸಂಘ ಇವರು ಅವರೆಲ್ಲ ಸೇರಿ ಮಾಡ್ತಾ ಇರೋದು.
ಸಮಾನ
ಆದ್ರೂ ನನ್ನೊಂದು ಸಲಹೆ.
ಹಾಂ, ಆಗ್ಬೋದು ಸರ್, ಆಗ್ಬೋದು.
ಶಾಲೆಗಳಿಗೆ ಹೇಳಿ.
ಮಾಡ್ಕೊಳ್ಳಿ, ಅದು ನಿಮ್ದು
ರೆಡಿ ಮಾಡ್ತಾ ಇದ್ದಾರೆ. ನಾವು ಸಾಹೇಬ್ BO ಸಾಹೇಬ್ರ ಹತ್ರ ಮಾತಾಡಿ.
ಈಗ ನಾವು ಎಂಟ್ರಿ ಆದ್ರೆ ಪ್ರೋಟೋಕಾಲ್ ಬಂದ್ಬಿಡುತ್ತೆ.
ಹಾಂ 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 ಕಷ್ಟ ಆಗುತ್ತೆ.
ಆಮೇಲೆ ನಿಮ್ಗೆ ಅದು ಕಷ್ಟ ಆಗ್ತದೆ. ಅದಕ್ಕೆ ನೀವು ಅಲ್ಲಿ ಸ್ಟೇಜ್ ಇರುತ್ತೆ, ಅದನ್ನ ಈ ಕಡೆಗೆ ಹಾಕ್ಸಿ ದೊಡ್ಡದು ಮಾಡಿ.
ಹಾಂ, ಆಗ್ಬೋದು.
ಶಿಡ್ಲಘಟ್ಟದ ಹತ್ರ ದಿಬ್ಬರಳ್ಳಿ ಮೇಲೆ ಹೋಗುತ್ತಲ್ಲ, ಆ ಸುತ್ತು ಹಳ್ಳಿ ಶಾಲೆಗಳಿರ್ತೈತಲ್ಲ, ಅದು ವಿದ್ಯಾರ್ಥಿಗಳ ಕನ್ನಡ ತೇರನ್ನ
ಸರ್ಕಲ್ ಅಲ್ಲಿ ಒಂದ್ ಸ್ವಲ್ಪ ರಥ ನಿಲ್ಲಿಸ್ಬಿಟ್ಟು ಅಲ್ಲಿ ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲೆಲ್ಲ ಸ್ವಲ್ಪ ಇದು
ಆಯ್ತು, ಅದನ್ನ ನೀವು ವ್ಯವಸ್ಥೆ ಮಾಡ್ತೀನಿ.
ಹಾ.
ಅಲ್ಲಿ ಫಂಕ್ಷನ್ ಮಾಡಕ್ಕಾಗಲ್ಲ, ಒಂದು 5 ನಿಮಿಷ ನಿಲ್ಲಿಸ್ತಾರೆ. ಅದಕ್ಕೆ ಹಾರ ಹೂವ ಹಾಕಿ ಗೌರವ ಸಲ್ಲಿಸಿ ಕಳಿಸ್ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿ.
ಸ್ಥಳೀಯ ಶಾಲೆಗಳಿಗೆಲ್ಲ ಇನ್ಫಾರ್ಮ್ ಮಾಡೋದಕ್ಕೆ ಸ್ವಲ್ಪ
ಎಲ್ಲ ಶಾಲೆ ಬೇಡ.
ಸರ್, ಈ ರೋಡಲ್ಲಿ ಹೋಗುತ್ತೆ ಶಾಲೆಗಳು.
ಅಲ್ಲಿ ಇದೆ. ಅಲ್ಲಿ ಸೇರಿಸಿ ಅಲ್ಲಿ ಮಾಡಿ ಶಾಲೆಗಳು ಮಾತ್ರ.
ಸರ್, ಈಗ ಹತ್ತೂರು ಸರ್ಕಲ್ ಅಲ್ಲಿ ಈ ಕಡೆ ಅಲ್ಲಿ ಮತ್ತೆ ಜಾಬ್
ಟೈಮ್ ಸಾಲಲ್ಲ ಅಲ್ಲಿ ಹೋಗ್ಲಿಕ್ಕೆ.
ವಿದ್ಯಾರ್ಥಿಗಳಿಗೆ ಅಲ್ಲೇ ನಿಲ್ಲಿಸುವಂತ
ಅಲ್ಲಿ ದಿಬ್ಬೂರಲ್ಲಿ ಚೆನ್ನಾಗಿದೆ, ನೀವು ಅಲ್ಲಿ ಮಾಡೋಣ, ಬೇರೆ ಎಲ್ಲೂ ಬೇಡ, ನನ್ನ ಸಲಹೆ ಇದು.
ಚೆನ್ನಾಗಿದೆ.
ಸ್ವಲ್ಪ ನೀರು ಹಾಕ್ಸ್ಬಿಡಿ ಸರ್, ರಂಗೋಲಿ ಹಾಕೋಕ್ ಮುಂಚೆ ನೀರು ಹಾಕಿದ್ರೆ ಚೆನ್ನಾಗಿ.
ಆಯ್ತು, ಒಳ್ಳೆ ಸಲಹೆ ಮಾಡ್ತೀನಿ. ಪ್ರೋಟೋಕಾಲ್ ಪ್ರಕಾರ ಬಂದು ಕೊಡ್ಲೇಬೇಕು ಅನ್ನೋ ಥರ ಇತ್ತು ಅಂದ್ರೆ ನಾನು ಅಲ್ಲಿ ಹೋಗ್ಲೇಬೇಕು. ಹೋಗ್ಲಿ, ಇಲ್ಲ ಕೊಡ್ತಾರೆ, ನಾನು ಎಲ್ಲಿವರೆಗೂ ಕಳಿಸ್ಕೊಡ್ಬೇಕು ಅಲ್ಲಿ ಕಳಿಸ್ಕೊಡ್ಬೇಕು. ಏನಿದೆ ಪ್ರೋಟೋಕಾಲ್ ಚೆಕ್ ಮಾಡ್ಬೇಕು. ನಾವು ಜನ ಮಾಡ್ಬೋದು, ಮಕ್ಕಳು ಎಷ್ಟು ಜನ ಇರ್ತಾರೆ.
ಇಲ್ಲ, ಆಹಾರ ಇಲಾಖೆನೂ ಕೊಟ್ಬಿಡ್ರಿ. ಹೋದ ವರ್ಷ ಒಂದು ಇಲಾಖೆ ಕೊಟ್ಟು
ಮಟ್ಟದ ಅಧಿಕಾರಿಗಳಿಗೆ ನಾನು ಸಪ್ರೇಟ್ ಆಗಿ ತಮಗೆಲ್ಲ ಮಾಹಿತಿ ಕೊಡ್ತೀನಿ, ಯಾರ್ಯಾರ್ದು ಏನೇನು ಜವಾಬ್ದಾರಿ ಮಾಡ್ಕೊಬೇಕು ಅಂತ ಇದೆಲ್ಲ ಕೂಡ.
ಸರ್, ಇನ್ನೊಂದು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಲಾಸ್ಟ್ ಟೈಮ್ ಬರಲಿಲ್ಲ ಸರ್.
ಆಯ್ತು, ನೀವು ಯಾವ ರೀತಿ ಲಾಸ್ಟ್ ಟೈಮ್ ಯಾಕೆ ಆದ್ರೆ ನಾನು ಬರಲ್ಲ.
ಸರ್, ಅದನ್ನ ನಾವು ಕಂಟ್ರೋಲ್ ಮಾಡ್ತೀವಿ.
ಕರೆಕ್ಟ್ ಆಗಿ ಮಾಡಿದ್ರೆ ಅರ್ಥ ಆಯ್ತಾ? ನಾನು ಸ್ವಲ್ಪ ನಿಧಾನವಾಗಿ ರಿಪೋರ್ಟ್ ತಗೊಂತೀನಿ ಪೊಲೀಸರಿಂದ. ಅವ್ರು ಹೇಳ್ತಾರೆ, ಸರ್ ಎಲ್ಲ ಕುಡ್ದಿದ್ದಾರೆ, ಈ ಗಲಾಟೆ ಮಾಡ್ತಾರೆ.
ಅಲ್ಲ ಸರ್.
ಅವೇರ್ನೆಸ್ ಕನ್ನಡ
ಸರ್, ಈ ಕಳೆದ
ಆಚರಣೆ ಮಾಡೋ ಸಮಯದಲ್ಲಿ
ಇಷ್ಟು ಜನ ಬಂದಿದೀವಿ ನಾವಿಲ್ಲಿ.
ನೀವ್ ಯಾರು ಆ ಥರ ಹೇಳಲ್ಲಪ್ಪ, ನೀವು ಮಾಡಲ್ಲ.
ಇಷ್ಟು ಜನ ಬಂದಿದೀವಿ, ಇಷ್ಟು ಜನ ಬಂದಿದೀವಿ, ಇಲ್ಲಿ ಯಾರು ಕುಡುಕ್ರಿಲ್ಲ. ಬಟ್ ಯಾರೋ ಒಬ್ರು ಬರ್ತಾರೆ, ಅವ್ರು ನಾವೇನ್ ಮಾತಾಡಕ್ಕಾಗಲ್ಲ.
ಸರ್, ಇಲ್ಲಿರೋರು ಯಾರು ಬರ್ತಾರೆ, ಏನೋ ಮಾಡ್ಕೊಂಡು ಹೋಗ್ತಾರೆ.
ಈಗ ನಿಮ್ಮಿಂದ
ಸರಿ, ಸರಿ, ಅದನ್ನ ಎಚ್ಚರ ವಹಿಸಿ ಬಿಡಿ.
ಬಿಟ್ಟು ಬೇರೆಯವ್ರು ಬಂದ್ರೆ ನಿಮ್ಮವರೇ ಹೊಡೆದ ಆಚೆ ಹಾಕ್ತಾರೆ.
ಸರಿ, ಸರಿ, ಎಚ್ಚರ ವಹಿಸಿ ಬಿಡ್ರಿ, ಎಚ್ಚರ ವಹಿಸ್ತೀವಿ, ಅದೆಲ್ಲ ಕೇರ್ ತಗೊಳ್ತೀವಿ.
ಪೊಲೀಸರು ಹೇಳ್ತಾರೆ. ನಿಮ್ಮ ಈಗ ನಮ್ಮ ಹುಡುಗ ಬಿಡಪ್ಪ ಅನ್ನಂಗೆ ಆಗ್ಬಾರ್ದು.
ಅದು ಯಾರು ಮಾಡಲ್ಲ ಸರ್. ಅದನ್ನ ಯಾರು ಹೇಳೋದಿಲ್ಲ. ಬಟ್ ಟ್ಯಾಕ್ಟ್ರಿಗೆ ಹಾಕ್ತಾ ಇರ್ತೀವಿ ನಾವೇ.
See, ಅದು ಅವ್ರ ಡ್ಯೂಟಿ ಮಾಡ್ತಾರೆ, ನೀವು ರಿಕ್ವೆಸ್ಟ್ ಕೊಡಿ. See, ಕೇಳಿ, ಅದು ಕಡ್ಡಾಯವಾಗಿ ಮಾಡ್ತಾರೆ. ಇದು ಅಂತ ಅಡ್ವಾನ್ಸ್ ಆಗಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಏನೇನೆಲ್ಲ ಕಾರ್ಯಕ್ರಮ ಇರುತ್ತೆ ಅದನ್ನ ಡೀಟೇಲ್ಡ್ ಆಗಿ ಒಂದು ಲೆಟರ್ ಮಾಡಿ ಅನುಮತಿ ತಗೊಳ್ಳಿ.
ಸರಿ.
ಕಾನೂನು ಪ್ರಕಾರವಾಗಿ ಯಾವುದೇ ನಾಳೆ ದಿವಸ ಅದು ತಪ್ಪಾಗೋದು ಬೇಡ.
6 ಗಂಟೆಗೆ ಶುರು ಮಾಡ್ತೀವಿ.
ಅದೇ ಏನಿದೆ ಅದು ಪೊಲೀಸ್ ಇವ್ರ ಕಡೆಯಿಂದ, ಇಲಾಖೆ ಕಡೆಯಿಂದ ಅನುಮತಿ.
ಆಗ್ಬೋದು.
ಹ್ಞೂ ಸರ್, ರಾತ್ರಿ ಬರ್ತಾರೆ ಸರ್.
ಬೇಕೇ ಬೇಕು ಸರ್.
ಸರ್, ಮಧ್ಯಾಹ್ನನೇ.
ಆ ಪಲ್ಲಕ್ಕಿ ಬಂದ್ರೆ ಇದು ರಥದ್ದು ವ್ಯಾಲ್ಯೂ.
ಅವ್ರು ಮುಂದೆ ಹೋಗ್ಲಿ ಸರ್, ಹಿಂದೆ ಬರ್ಲಿ ಅವು. ಬರ್ಲೇಬೇಕು ಸರ್, ನೀವು ಮನೆ ಹೇಳಿದ್ರೆ
ಪಲ್ಲಕ್ಕಿ
ಈಗ ನಾನೇನ್ ಹೇಳಿದ್ದೀನಿ, ಆ ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕು ನಿಮ್ದು ಕೂಡ. ಅದಕ್ಕೆ ನಾವ್ ಹೇಳ್ದಂಗೆ ಮಾಡಿ, ಚೆನ್ನಾಗಾಗುತ್ತೆ.
ಆಗುತ್ತೆ ಸರ್, ನೀವು ಮನೆ ಹೇಳಿದ್ದೀರಿ.
ಒಂದೇ ಒಂದು
ನೀವು ಮನೆ ಹೇಳಿದ್ದೀರಿ.
ಕೇಳಿ, ಟ್ಯಾಕ್ಟ್ರಿಗಳಲ್ಲಿ ಅದೆಲ್ಲ ಬಂದು
ಅಲ್ಲ, ಹಿಂದೆ ಬರ್ಲಿ, ಲಾಸ್ಟ್ ಟೈಮ್ ಬರ್ಲಿ ಅವು.
ಯಾವುದೇ ಕಲಾ ತಂಡಗಳು, ಮಕ್ಕಳು, ನೀವು, ನಾವು ಚೆನ್ನಾಗಿರುತ್ತೆ.
ರಥ ಮುಂದೆ ಬರ್ಲಿ.
ಅದು ದೊಡ್ಡದಾಗಿ ಕಾಣುತ್ತೆ ನೋಡೋರ್ಗು. ಈಗ ನೀವು ಟ್ಯಾಕ್ಟ್ರಿಗಳಲ್ಲಿ ಪಲ್ಲಕ್ಕಿ ಇಟ್ಕೊಂಡ್ ಬಂದ್ರೆ ಅದು ಇದು ಒಂದೇ ಈಕ್ವಲ್ ಹೈಟ್ ಇರುತ್ತೆ, ಅದ್ರದ್ದು ಒಂದು ಇಂಪಾರ್ಟೆನ್ಸ್ ಹೋಗುತ್ತೆ.
ಸರ್, ಈಗ ಫ್ಲಾಗು ಮತ್ತೆ ಬಂಟಿಂಗ್ಸ್ ಕಟ್ಟೋಂಥದ್ದು ಮಾಮೂಲಿ ಎಲ್ಲ ಕಾರ್ಯಕ್ರಮಗಳಾಗುತ್ತೆ. ಈಗ ಕನ್ನಡ ಫ್ಲಾಗನ್ನು ಉದ್ದಕ್ಕೆ ರೋಡ್ ಉದ್ದಕ್ಕೂ ಕೂಡ ಒಂದು 30ರಿಂದ 40 ಕಡೆ ಕಟ್ಟೋಂಥದ್ದಾಗಬೇಕು. ಅದು ತುಂಬಾ ಹೈಲೈಟ್ ಆಗುತ್ತೆ.
ಅಲ್ಲ, ಲಾಸ್ಟ್ ಟೈಮ್ ದೊಡ್ಡದು ಯಾರು ತರಿಸಿದ್ರಲ್ಲ.
ಇಲ್ಲಿಂದ ಈ ತಾಲೂಕು ಆಫೀಸ್ವರೆಗೂ ಒಂದು 20ರಿಂದ ಒಂದು 30 ಕಡೆ ತೋರಣ ಟೈಪಲ್ಲಿ ಅದನ್ನ
ನಾನು ರಾತ್ರಿ ಶ್ರೀನಿವಾಸಪುರಕ್ಕೆ ಹೋಗಿದ್ದೆ. ಕಂಬಕ್ಕೂ ಕಟ್ಟಿದ್ದಾರೆ, ಏನೋ ಸರಿ ಒಂದು 50 ಮೀಟರ್ ಒಂದೊಂದು ಕಂಬ.
ಏನ್ನ?
ಬಟ್ಟೆ ಬಾವುಟ.
ಬಟ್ಟೆ, ಬ್ಲ್ಯಾಕ್.
ಪ್ರತಿಯೊಂದು ಕಂಬಕ್ಕೂ ಕಟ್ಟಿದ್ದಾರೆ.
ಅವ್ರೊಬ್ಬರಿಗೆ ಕೊಟ್ರೆ ಆಗಲ್ಲ.
ನಾವ್ ಇರ್ತೀವಿ ಜೊತೆಗ.
ಅಲ್ಲ ಅಲ್ಲ, ಅದು ಹೋಟೆಲ್ ಹೋಗ್ತಾರೆ ಲಾಂಗ್ ಅಲ್ಲಿ ಬಾವುಟ ಕಟ್ಟೋಂಥದ್ದಕ್ಕೆ ಅದಕ್ಕೆ ನಾವು ಜವಾಬ್ದಾರಿ.
ಲಾಸ್ಟ್ ಟೈಮ್ ಹೋಗಿದ್ರೆ ಎಲ್ಲರಪ್ಪ ಎಷ್ಟಪ್ಪ ಮೀಟ್ರಿಗೆ ಬಟ್ಟೆ ದುಡ್ಡು?
ಎಷ್ಟೊತ್ತಲ್ಲಿ ಸಂಜೆ 6 ಗಂಟೆಯಲ್ಲಿ ಮೇಡಮ್ ಅವರು ಇದ್ದಾರೆ. 6 ಗಂಟೆಯಲ್ಲಿ ಕೊಟ್ರೆ ನಾನು ಎಲ್ಲಿಂದ ತರಲಿ?
ಅಲ್ಲ, ಆಯ್ತು, ಈಗ ನಾವು
ಅಲ್ಲ, ತುಂಬಾ ರೇಟ್ ಅಲ್ವಾ ಅಂತ ಹೇಳ್ತಾ ಇರೋದು.
ಸರ್?
ಬಟ್ಟೆದು ತುಂಬಾ ಕಾಸ್ಟ್ಲಿ ಅಲ್ವಾ?
ಕಾಸ್ಟ್ಲಿ ಆಗುತ್ತೆ ಸರ್. ತಂದಿದ್ದಾಯ್ತು ಸರ್, ಬಂಡವಾಳ ಹಾಕಿ ಕೈಯಿಂದ 1.5 ಲಕ್ಷ 2 ಲಕ್ಷ ಕಳ್ಕೊಂಡಿದ್ದಾಯ್ತು. ಹೇಳ್ಕೋಬಾರ್ದು ಅಂತ ನಾನು ಮೊನ್ನೆ
ಆಯ್ತು, ಆಯ್ತು.
ಬಿಡಿ ಬಿಡಿ,
ಅದನ್ನ ತೆಗಿಬೇಡ ನೀವು ಅಷ್ಟೇ.
ಈಗ ಬಾವುಟಸ್ ತರಿಸಿ.
ಸರ್, ಈಗ ನನ್ನ ಬಾವುಟ ಐತೆ, ನಂದೇ ಐತೆ. ಮೊನ್ನೆ ಲಾಸ್ಟ್ ಟೈಮ್ ನಾನೇ ಸ್ಟಾರ್ಟಿಂಗ್ ಇಂದ ನಾನೇ ಮಾಡ್ಸಿರೋದು. ಈಗ
ಈಗ ಏನೇನಿದೆ?
ನಿಮ್ದು ಮಕ್ಕಳು
ರಾಮಣ್ಣ, ಏನೇನಿದೆ?
ಏನಿಲ್ಲ.
ಮಕ್ಕಳಿಗೆ
ಏನಿಲ್ಲ.
ಅದೇ 100 ಅಡಿ ಬಾವುಟ ಇದೆ.
100 ಅಡಿ ಬಾವುಟ.
ಈಗ ನಾ ಮಾತಾಡ್ತೀನಿ, ಅದೇನು ಆ ಕಾರ್ಯಕ್ರಮ ಇದುವರೆಗೂ ನಾವು ಏನೇನು ಮಾಡಿದೀವಿ ಕಾರ್ಯಕ್ರಮ, ಸಂವಿಧಾನ ರಥ ಇರ್ಬೋದು.
ಇದು ಸರ್, ಒಂದು ಮಾತು, ಆ 150 ಅಡಿ ಬಾವುಟದ್ದು ಕೊಡ್ತೀವಿ. ಜವಾಬ್ದಾರಿ ಯಾರು? ಮಕ್ಕಳಿಗೆ ಒಂದು SLC ಮಕ್ಕಳು ಬೇಕು, ಬೇರೆಯವ್ರಿಗೆ ಯಾರು ಬೇಡ. ಅರ್ಧ ಕೊಡ್ತಾರೆ.
ಯಾವ್ದಾರ ಒಂದು ಸ್ಕೂಲ್ ಮಾತಾಡೋಣ. ಸೊ ಪ್ರತಿಯೊಂದು ಕಾರ್ಯಕ್ರಮನೂ ಇಡೀ ಜಿಲ್ಲೆಯಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಕಾರ್ಯಕ್ರಮನೂ ಕೂಡ ಮಳೆ ಒಂದು ಆಗಬಾರ್ದು, ಅದಾದರೆ ಸ್ವಲ್ಪ ಅವ್ಯವಸ್ಥೆ ಆಗ್ಬೋದು. ಆದಾಗ್ಯೂ ಎಲ್ಲರೂ ಕೂಡ ಎಲ್ಲ ರೀತಿಯಲ್ಲೂ ಸಣ್ಣ ಪುಟ್ಟ ಗೊಂದಲ ಆದರೆ ಯಾರು ಕೂಡ ಯಾರನ್ನು ದೂಷಣೆ ಮಾಡಬೇಡಿ. ನಮ್ಮ ಮನೆ ಕಾರ್ಯಕ್ರಮ ಅಂದ್ಕೊಂಡು ಅದನ್ನು ನೆಕ್ಸ್ಟ್ ಸರಿಪಡಿಸ್ಕೋಬೇಕು. ಆದರೂ ಕೂಡ ಎಲ್ಲ ಥರ ಎಚ್ಚರಿಕೆ ಇನ್ವಾಲ್ವ್ಮೆಂಟ್ ಮಾಡಿ ಮಾಡೋಣ. ಯಾವುದೇ ಕಾರಣಕ್ಕೂ ಅದನ್ನು ನೆಗ್ಲಿಜೆನ್ಸಿ ಯಾರು ಮಾಡೋದು ಬೇಡ. ಆದರೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸ ಆಗಬಹುದು. ಅದನ್ನು ನಮ್ಮ ಮನೆಯಲ್ಲೂ ಒಂದು ಕಾರ್ಯಕ್ರಮ ಆದಾಗ ಆಗುತ್ತೆ. ಅದನ್ನು ನಾವು ಅದನ್ನು ದೊಡ್ಡದಾಗಿ ಬಿಂಬಿಸೋದು ಬೇಡ. ಒಳ್ಳೆಯ ರೀತಿಯಲ್ಲಿ ಯಶಸ್ವಿ ಮಾಡೋಣ. ಯಾಕೆಂದರೆ ನಾವು ಯಾವುದು ಕೂಡ ಆ ರೀತಿ ನೆಗ್ಲಿಜೆನ್ಸಿ ಮಾಡಿರೋ ಉದಾಹರಣೆಗಳು ಇಲ್ಲ. ನಾನು ಬಂದಮೇಲೆ ತುಂಬ ಚೆನ್ನಾಗಿ ಆಗಿದೆ ಎಲ್ಲ ಕಾರ್ಯಕ್ರಮ.
ಮಾಡೋಣ ಬಿಡಿ ಸರ್ ಎಲ್ಲ.
ಇದು ಕೂಡ ಎಲ್ಲರೂ ಕೂಡ ನಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯ ಇದ್ದೇ ಇರುತ್ತೆ, ಮನೆಯಲ್ಲೂ ಇರುತ್ತೆ, ಒಂದು ಸಮಾಜ ಅಂದ್ರೂ ಇರುತ್ತೆ. ಅದು ಬದಿಗೊತ್ತಿ ಎಲ್ಲರೂ ಕೂಡ ಒಂದು ಫ್ಯಾಮಿಲಿ ರೀತಿ ಚೆನ್ನಾಗಿ ಮೂಡಿಬರೋ ರೀತಿ ಎಲ್ಲರೂ ಕೂಡ ಇನ್ವಾಲ್ವ್ ಆಗಿ ಮಾಡಬೇಕು ಅಂತ ಎಲ್ಲರನ್ನು ಕೋರ್ತಾ ಈ ಸಭೆನ ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಹೇಳಿ ಸರ್.
EO madam ಕಡೆಯಿಂದ.